ಎಸ್ ಸ್ನೇಹಿತರೆ, ಇವತ್ತಿನ ಪ್ರೋಮೋವನ್ನ ನೋಡ್ಕೊ ಬರೋಣ ಬನ್ನಿ. ಅಂದಾಗೆ ಇವತ್ತು ನಮ್ಮ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ಸೂಪರ್ ಹಿಟ್ ಯಾರು ಫ್ಲಾಪ್ ಯಾರು ಅಂತ ಕೇಳಿದ್ರೆ, ಆಕ್ಚುಲಿ ಫ್ಲಾಪ್ ನ ಬಂದ್ಬಿಟ್ಟು ನಮ್ಮ ಸುರೇಶ್ ಅಣ್ಣ, ಗೋಲ್ಡ್ ಸುರೇಶ್ ಅಣ್ಣನಿಗೆ ಹೇಳ್ತಾರೆ. ಅದು ಬಿಟ್ರೆ ನೆಕ್ಸ್ಟ್ ನಮ್ಮ ಜಗದೀಶ್ ಲಾಯರ್ ಅವ್ರಿಗೆ ಫ್ಲಾಪ್ ಅನ್ನೋದನ್ನ ಹೇಳ್ತಾರೆ. ಅಲ್ಲ ಗುರು, ಜಗದೀಶ್ ಅವರನ್ನ ಈ ಮಟ್ಟಿಗೆ ಟಾರ್ಗೆಟ್ ಮಾಡಿದ್ದಾರೆ ಅಂತ ಅಂದ್ರೆ ಯಪ್ಪ ಯಪ್ಪ, ಇನ್ನೊಂದು 2 ವಾರ ಒಳಗಡೆ ಇರೋದೇ ಡೌಟ್ ಆಗ್ಬಿಟ್ಟಿದೆ ಗುರು ನಮ್ಗಂತೂ. ಸುರೇಶ್ ಅಣ್ಣ ಇನ್ನೊಂದ್ ಕಡೆ ಅವರು ಟಾರ್ಗೆಟ್ ಆಗ್ತಾ ಇದಾರೆ, ಅವರನ್ನ ಆದಷ್ಟು ಬೇಗ ಕಳಿಸ್ತಾರೆ ಬಿಡಿ. ಎಸ್, ಇನ್ನು ಸೂಪರ್ ಹಿಟ್ ತಮ್ಮ ತ್ರಿವಿಕ್ರಮನ್ ಅವರಿಗೆ ಹೇಳ್ತಾರೆ. ತ್ರಿವಿಕ್ರಮ್ ಅವರು ಆಕ್ಚುಲಿ ನನ್ನ ಪ್ರಕಾರ ಕೊನೆವರೆಗೂ ಇರ್ತಾರೆ ಅಂತ ಅನ್ಸುತ್ತೆ. ಕೊನೆಗಳಿಗೆಲ್ಲ ಏನಾಗುತ್ತೆ ಅಂತ ಅವ್ರದ್ದು ಕೂಡ ಹೇಳಕ್ ಆಗಲ್ಲ. ಇನ್ನು ಇನ್ನೊಂದು ಕಡೆ ನಮ್ಮ ಧನರಾಜ ಆಚಾರ್ಯ ಅವರು ಐಶ್ವರ್ಯ ಅವರನ್ನ ಆನೆಗೆ ಹೋಲಿಸಿದ್ರೆ ಭವ್ಯ ಅವರನ್ನ ಜಿಂಕೆಗೆ ಹೋಲಿಸ್ತಾರೆ. ಹಾಗೆ ತಮ್ಮನ್ನ ತಾವು ಕೂಡ ಜಿಂಕೆಗೆ ಹೋಲಿಸ್ಕೊಂಡು ಭವ್ಯ ಅವರು ಮತ್ತೆ ನಾವು ಅಣ್ಣ ತಂಗಿ ಜಿಂಕೆ ಅಂತಾರೆ. ಯಾಕೆ ಅಂದ್ರೆ ನಾವೇನಾದ್ರೂ ಬೇರೆ ರೀತಿ ಫೀಲ್ ಮಾಡ್ಕೊಂಡ್ರೆ ಮನೇಲಿ ಹೆಂಡತಿ ಇದ್ದಾಳೆ, ಅವಳು ನೋಡ್ತಾಳೆ. ಏನ್ರೇ ಧನರಾಜ್ ಅವರೇ, ಹೆಂಡತಿಗೆ ಎದುರ್ತಾ ಇದ್ದೀರಾ? Okay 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 okay. ಇದಾದ ನಂತರ ಆಕ್ಚುಲಿ ನಮ್ಮ ಇವರು ಲಾಯರ್ ಜಗದೀಶ್ ಅವರ ಬಗ್ಗೆ ತಗೊಳ್ತಾರೆ. ಲಾಯರ್ ಜಗದೀಶ್ ಅವರು ಆಕ್ಚುಲಿ ನಾನು ಬಿಗ್ ಬಾಸ್ ಕೊಂಡ್ಕೊಬಿಡ್ತೀನಿ ಅಂತಾರೆ, ಇನ್ನೊಂದ್ಸರಿ ಇಡೀ ವರ್ಲ್ಡನ್ನೇ ಕೊಂಡ್ಕೊಬಿಡ್ತೀನಿ ಅಂತಾರೆ. ಅವ್ರೇನು ಅಂಗಡಿಲಿ ಸಿಕ್ಕೋ ಕಾಚಾನ ಇದು ಅಂತ ನಮ್ ಧನರಾಜ ಆಚಾರ್ಯ ಅವರು ಕಾಮಿಡಿಯನ್ನ ಮಾಡ್ತಾರೆ. ಆಕ್ಚುಲಿ ಇವತ್ತೆಲ್ಲವೂ ಕೂಡ ಜಾಸ್ತಿ ರುಬ್ಬಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಲಾಯರ್ ಜಗದೀಶ್ ಅವರೇನೆ. ಎಸ್, ಲಾಯರ್ ಜಗದೀಶ್ ಅವರೇ, ನಿಮ್ಮಿಂದ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಸಿಗ್ತಾ ಇದೆ. ನೀವು ಕೊನೆವರೆಗೂ ಇರ್ತಿರೋ, ಮಧ್ಯದಲ್ಲೇ ಹೋಗಿಸ್ಬಿಡ್ತಾರೋ ಇವರು, ನಾವು ಕಾದ್ ನೋಡ್ತಾ ಇರ್ತೀವಿ. ನಿಮ್ಗೇನ್ ಅನಿಸ್ತಿದೆ ಕಮೆಂಟ್ ಮಾಡಿ.